ಆರೋಗ್ಯ ದೃಷ್ಟಿಯಲ್ಲಿ ಕರೆಂಟ್ ಹೋದ್ರೆ ರಾತ್ರಿ ಹೊತ್ತು ಆ ಜನರೇಟರ್ ಸೌಂಡ್ ಆಟೋಮೆಟಿಕ್ ಆಗಿ ಜನರೇಟರ್ ಆನ್ ಆಗುತ್ತೆ. ಆ ನಮ್ಮನೇಲಿ ಆಗೋಂಥ ಸೌಂಡು ಮಕ್ಕಳು ಮರಿಗಾಗೋ ತೊಂದರೆ ವಿಷಯವಾಗಿ ಎಲ್ಲ ಸೇರಿಸಿ ನಾನು ಆರ್ ಆರ್ ನಗರ ಝೋನಲ್ ಕಮಿಷನರ್ ಅವ್ರು ದೂರು ಕೊಟ್ಟಿದ್ದೆ. ಅವರು ಎಲ್ಲ ಏನ್ ಮಾಡಿದ್ದಾರೆ ಅಂದ್ರೆ ಮೊಬೈಲ್ ಟವರ್ ಅವರು ಕಂಪ್ನಿ ಸಂಸ್ಥೆಯವ್ರ ಪರವಾಗೇನೆ ಅವ್ರ ಪರವಾಗಿ ನಿಂತ್ಕೊಂಡು ನಾನು ಕೊಟ್ಟಿರೋ ದೂರನ್ನ ತಿರುಚಿ ಕಟ್ಟಡದ ಪರವಾಗಿ ತಿರುಗಿಸಿ ಎಲ್ಲಾ ತರನು ನಾನು ಒಂದೂವರೆ ವರ್ಷದಿಂದ ಸಫರ್ ಪಡ್ತಾ ಇದ್ದೀನಿ. ಎಲ್ಲ ಆದ್ಮೇಲೆ ಒಂದು Bescomಗೆ ದೂರ್ ಕೊಡೋಣ ಅಂತ ಒಂದು ಮೂರ್ ತಿಂಗಳಿಂದ ದೂರ್ ಕೊಟ್ಕೊಂಡು ಓಡಾಡ್ತಾ ಇದ್ದೀನಿ. ಎಲ್ಲಾ ದಾಖಲಾತಿ ಆಧಾರದ ಮೇಲೆ ಕೊಟ್ಟಿದ್ದೀನಿ. ಯಾವುದೇ ರೀತಿ ಒಂದು ಸ್ಪಂದಿಸ್ತಾ ಇಲ್ಲ. ಎಲ್ಲ ಬಂದು ಈ ಬಿ ಬಿ ಎಂ ಪಿ ಅವರಾಗ್ಲಿ ಮತ್ತೆ Bescom ಅವರಾಗ್ಲಿ ಪ್ರತಿಯೊಬ್ರು ಮೊಬೈಲ್ ಟವರ್ ಅವ್ರ ಹತ್ರ ತುಂಬಾ ಜೋರಾಗಿರ್ತಾರೆ, ದುಡ್ಡಲ್ಲಿ ಜೋರಾಗಿರ್ತಾರೆ, ಅವ್ರ ಹತ್ರ ಆರ್ಥಿಕ ಪರಿಸ್ಥಿತಿಯಾಗಿ ಸದೃಢರಾಗಿರ್ತಾರೆ. ಅವ್ರ ಹತ್ರ ದುಡ್ಡು ತಿನ್ಕೊಂಡು ಎಲ್ಲ ಕಾನೂನು ಗಾಳಿಗೆ ತೂರಿ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ನನಗೆ ಕೊಟ್ಟಿರೋಂಥ ಮೊಬೈಲ್ ಟವರ್ ದೂರ್ನ ಈ ಮೊಬೈಲ್ ಟವರ್ ತೆಗೆಸ್ದೆ ಯಾವುದೇ ರೀತಿ ಸೂಕ್ತ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾನು ನೇರವಾಗಿ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಗಮನಕ್ಕೂ ತರ್ತೀನಿ. ಅವರು ಯಾವುದೇ ರೀತಿ ಕ್ರಮ ಕೈಗೊಳ್ಳೋದು ವಿಳಂಬ ಆದ್ರೆ ನೇರವಾಗಿ ನಾನು ಗವರ್ನರ್ ಹತ್ರಕ್ಕೆ ಹೋಗಿ ನಿಮ್ಗಳ ಮೇಲೆ ಎಲ್ಲಾ ರೀತಿಯಲ್ಲೂ ನೀವು ಎಲ್ಲ ನಿಮ್ದು ಎಲ್ಲ ವಿಷಯ ನನಗೆ ಗೊತ್ತು, ನೀವೆಲ್ಲ ಮೊಬೈಲ್ ಟವರ್ ಅವ್ರ ಫೇವರ್ ಆಗಿದ್ದೀರಾ, ಅವ್ರ ಹತ್ರ ಪ್ರತಿಯೊಂದ್ರಲ್ಲೂ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅವ್ರ ಹತ್ರ ನೀವೆಲ್ಲರ ಹತ್ರ ಲಂಚ ತಗೊಂಡು ಲಂಚದಲ್ಲೇ ಬದುಕ್ತಾ ಇದ್ದೀರಾ. ನೀವು ನೀವೆಲ್ಲ ಮಾನ ಮರ್ಯಾದೆ ಬಿಟ್ಬಿಟ್ಟಿದ್ದೀರಾ. ಬಿ ಬಿ ಎಂ ಪಿ ಅವರಾಗ್ಲಿ Bescom ಅವರಾಗ್ಲಿ, ನಿಮ್ಗೆ ಏನಂದ್ರೆ ನಿಮ್ಗೆ ದುಡ್ಡು ಮುಖ್ಯ. ದುಡ್ಡು ನೀವು ದುಡ್ಡು ಅಂದ್ರೆ ಬರೀ ಕೆಟ್ಟ ಕೆಲ್ಸಕ್ಕೆ ಎಲ್ಲ ಅಡ್ಡದಾರಿ, ನೀವು ಕಾನೂನನ್ನ ಗಾಳಿಗೆ ತೂರ್ತೀರಾ. ನೀವು ಮುಂದಿನ ದಿನದ ಸೂಕ್ತ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾನು ನೇರವಾಗಿ ನೇರವಾಗಿ ನಿಮ್ಮ ಮೇಲೆ ಬಿ ಬಿ ಎಂ ಪಿ ಅವ್ರ ಮೇಲೆ ಮತ್ತೆ Bescom ಅವ್ರ ಮೇಲೆ ನೇರವಾಗಿ ನಾನು ಮುಖ್ಯಮಂತ್ರಿಗಳಿಗೆ ಮತ್ತೆ ಗವರ್ನರ್ಗೆ ನಾನು ದೂರು ಕೊಡೋದಕ್ಕೂ ನಾನು ಎಲ್ಲಾ ರೀತಿಯಲ್ಲೂ ಹೋರಾಟ ಮಾಡೋದಕ್ಕೆ ಸಜ್ಜಾಗಿರ್ತೀನಿ. ದಯವಿಟ್ಟು ಇದೊಂದು ಎಚ್ಚರಿಕೆ ನನ್ನಿಂದ.
ಸರ್, ನೀವು Bescom ಎಷ್ಟು ತಿಂಗಳಿಂದ ಅಲಿತಾ ಇದ್ದೀರಿ?
ಸರ್, ನಾನು ಸುಮಾರು ಒಂದು ಮೂರ್ ನಾಲ್ಕು ತಿಂಗಳಿಂದ ಅಲಿತಾ ಇದ್ದೀನಿ ಸರ್. ಎಲ್ಲಾ ರೀತಿ ಡಾಕ್ಯುಮೆಂಟ್ ಕೊಡ್ತಾ ಇದ್ದೀನಿ, ನನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಸರ್.
ಓಕೆ, ಇವಾಗ ನಿಮಗೆ ಇದನ್ನು ತೆಗೆಸುವಂತ ಯಾವುದೇ ಪ್ರಯತ್ನ ಬಿ ಬಿ ಎಂ Bescom ಅಧಿಕಾರಿಗಳು ಮಾಡ್ತಾರೆ?
ಯಾವುದೇ ಕಾರಣಕ್ಕೂ ಮಾಡ್ತಾ ಇಲ್ಲ ಸರ್. ಎಲ್ಲ ಅವ್ರ ಯಾವುದೇ ರೀತಿ ನೋಟಿಸು ಮಾಡಿಲ್ಲ ಸರ್, ಏನು ಮಾಡಿಲ್ಲ.
ಅವ್ರಿಗೊಂದು ನೋಟಿಸ್ ಆದ್ರೂ ಇಶ್ಯೂ ಮಾಡಿದಾರಾ?
ನಾನು ಕೊಟ್ಟಿರೋ ಡಾಕ್ಯುಮೆಂಟ್ ನ ನನ್ಗೆ ತೇಲಿಸ್ತಾ ಇದ್ದಾರೆ. ನಾನು ದೂರ್ ಕೊಟ್ಟು ಸುಮಾರು ಒಂದೂವರೆ ತಿಂಗಳಾಗ್ತೈತೆ, ಸುಮ್ಮನೆ ತೇಲಿಸ್ತಾ ಇದ್ದಾರೆ. ನಾನು ದೂರಲ್ಲೇ ಎಲ್ಲಾ ರೀತಿನೂ ಕೊಟ್ಟಿದ್ದೀನಿ. ಈ ದೂರ್ ಸಂಬಂಧ ಲೋಕಾಯುಕ್ತ ಸಂಸ್ಥೆಗೂ ದೂರ್ ಕೊಟ್ಟಿದ್ದೀನಿ. ಅವರು ಕೂಡ ನಾನು ದೂರ್ ಕೊಟ್ಟಿರೋ ದಾಖಲಾತಿಗಳು ಎಲ್ಲ ಸರಿ ಇದೆ, ಎಲ್ಲ ಫೇಕ್ ಮಾಡಿದ್ದಾರೆ, ಇವ್ರು ಫೇಕ್ ಮಾಡಿ ಇದಕ್ಕೆ ವಿದ್ಯುತ್ ಸಂಪರ್ಕ ನೀಡಿದ್ದಾರೆ ವಿದ್ಯುತ್ ಮೊಬೈಲ್ ಟವರ್ ಕಾರ್ಯಾಚರಣೆಗಾಗಿ ಅಂತ ಅವರು ಕೂಡ ಅಧಿಕೃತವಾಗಿ ನನ್ಗೆ ತಿಳಿಸಿದ್ದಾರೆ. ಆದ್ರೂ ಕೂಡ ಇವ್ರು ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ಇವರು ಕಳ್ಳಾಟ ಆಡ್ಕೊಂಡು ಮೈಗಳ್ಳರಾಗ್ಬಿಟ್ಟಿದ್ದಾರೆ. ಇವರು ಬರೀ ಲಂಚ್ಕೋರಾಗಿದ್ದಾರೆ, ಬರೀ ದುಡ್ಡುಗೋಸ್ಕರ ಬದುಕ್ತಾ ಇದ್ದಾರೆ ಇವ್ರು ಸರ್. ಇವರು
ಸರ್, ಇವಾಗ ಸಹಜವಾಗಿ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಅಥವಾ Bescom ಅಧಿಕಾರಿಗಳಿಗೆ ಯಾವ್ದಾದ್ರು ಒಂದು ಪತ್ರ ಬಂದ್ರೆ ಇಮಿಡಿಯೇಟ್ ಆಗಿ ಹೋಗಿ ಆ ಮನೆಗಳ ಹತ್ರ ಕರೆಂಟ್ ಕಟ್ ಮಾಡೋದು ಅಥವಾ ಬಿಲ್ಡಿಂಗ್ ಬೀಳ್ಸೋದು, ಅವ್ರಿಗೊಂದು ನೋಟಿಸ್ ಕೊಡೋದು ಮಾಡ್ತಾರೆ. ಆದ್ರೆ ನೀವು ಇಲ್ಲಿವರೆಗೂ ಎರಡು ತಿಂಗಳಿಂದ ಓಡಾಡ್ತಾ ಇದ್ರೆ ನಿಮ್ಗೆ ಯಾವ್ದಾದ್ರು ಹಿಂಬರಹ ಕೊಟ್ಟಿದ್ದಾರಾ?
ಇಲ್ಲ ಸರ್, ಯಾವುದೇ ರೀತಿ ಹಿಂಬರ ಕೊಟ್ಟಿಲ್ಲ. ನನಗೆ ಕಚೇರಿಗೆ ಅಲ್ದಿ ಅಲ್ದಿ ಸುಸ್ತಾಗ್ಬಿಟ್ಟಿದೆ. ನಾನು ಹೋದ್ರೆ ಹಿಂಬರ ಕೊಡ್ತೀನಿ ಅಂತಾರೆ, ಏನೋ ಒಂದು ಮೇಲ್ನೋಟಕ್ಕೆ ಯಾವ್ದೋ ಒಂದು ಮಾತಾಡ್ತಾರೆ, ಹಂಗೆ ತೇಲ್ಸಿ ನನ್ನ ಹಂಗೆ ಸೈಲೆಂಟ್ ಆಗಿ ಕಳಿಸ್ತಾರೆ, ನಾಳೆ ಬಾ ನಾಡ್ದು ಬಾ ಹಿಂಗೆ ಹೇಳಿ ಹೇಳಿ ನನ್ಗೆ ಒಂದ್ ತಿಂಗಳಿಂದ ನನ್ನ ಅಲಿಸ್ತಾ ಇದ್ದಾರೆ ಸರ್. ಆ ಉದ್ದೇಶಕ್ಕೆ ನಾನು ಇವತ್ತು ನಿಮ್ಮ ವಾಣಿ ಮುಖಾಂತರ ನನ್ನ ನೋವನ್ನ ತೋರ್ಪಡಿಸ್ಕೊಳ್ಳೋದಕ್ಕೆ ನಿಮ್ಗೆ ದಯಮಾಡಿ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ ಸರ್. ನನಗೆ
ಖಂಡಿತ ನಿಮ್ಗೆ ಇದ್ರಲ್ಲಿ ನ್ಯಾಯ ಸಿಗುತ್ತೆ ಅನ್ಸ್ತಾ ಇದೆಯಾ ಸರ್?
ಸರ್ ಖಂಡಿತ ನನಗೆ ನ್ಯಾಯ ಸಿಗ್ಲೇಬೇಕು. ಯಾಕಂದ್ರೆ ಕಾನೂನಲ್ಲಿ ಎಲ್ಲರಿಗೂ ಅವಕಾಶ ಇದೆ ಅಂತ ನಮ್ ತಿಳ್ಕೊಂಡು ನಾನು ಬದುಕ್ತಾ ಇರೋನು.
ಕಾನೂನು ಪ್ರಕಾರ ಇಲ್ಲಿ ಆಗಿರುವಂತ ಅನ್ಯಾಯ, ಡಾಕ್ಯುಮೆಂಟ್ ಫೇಕ್ ಮಾಡಿ ಕರೆಂಟ್ ತಗೊಂಡಿದ್ದಾರೆ. ಇವ್ರಿಗೆ ಲೆಕ್ಕ ನೋಡಿದ್ರೆ ಕ್ರಿಮಿನಲ್ ಕೇಸ್ ಮಾಡ್ಬೇಕು ಇವ್ರ ಮೇಲೆ, ಮೊಬೈಲ್ ಟವರ್ ಸಂಸ್ಥೆಯವ್ರ ಮೇಲೆ, ಆ, ಮತ್ತೆ ಈ ಕಟ್ಟಡ ಮಾಲೀಕದ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿ ಅವ್ರನ್ನ ಒಳಗಡೆ ಹಾಕ್ಬೇಕು. ಅಂತ ದಿನಗಳು ಬರ್ಬೇಕು, ಅಂತ ದಿನ ಬರ್ಸೇ ಬರ್ಸ್ತೀನಿ. ಖಂಡಿತವಾಗಿ ನಾನು ಇದ್ರಲ್ಲಿ ಜಯಶೀಲನಾಗ್ತೀನಿ ಸರ್.
ಸರ್, ಇಲ್ಲೆಲ್ಲೂ ಹೋರಾಟಕ್ಕೆ ನಿಮ್ಗೆ ಜಯ ಸಿಗ್ಲಿಲ್ಲ, ಕರ್ನಾಟಕದಲ್ಲಿ ಸಿಗ್ಲಿಲ್ಲ ಅಂದ್ರೆ ಮುಂದಿನ ನಿಮ್ಮ ಕ್ರಮ ಏನು? ಮುಂದಿನ ನಿಮ್ಮ ಕ್ರಮ ಏನು ಸರ್?
ಸರ್, ಕರ್ನಾಟಕದಲ್ಲೂ ಸಿಗ್ಲಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ ಸರ್. ಮುಂದಿನ ಕ್ರಮ ಏನಂದ್ರೆ ಮಾನ್ಯ ಪ- ಈ ಭಾರತ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವ್ರಿಗೂ ಕೈ ಮುಗ್ದು ಒಂದು ನಾನು ಅವ್ರಿಗೂ ಒಂದು ಪತ್ರ ಬರೀತೀನಿ ಸರ್. ಅಲ್ಲಿಂದ ಏನಾದ್ರು ನನಗೆ ನ್ಯಾಯ ದೊರಕ್ಬೋದಾ ಅನ್ಕೊಂಡು ನಾನು ಹೋರಾಟ ಮಾಡ್ತೀನಿ sir.
Yes sir, thank you.
Thank you sir.
ಹಾಂ, ಹೇಳಿಮ್ಮ. ಅಮ್ಮ, ನಿಮ್ಮ ವಯಸ್ಸೆಷ್ಟು?
ಅರವತ್ತೈದು.
ಅಮ್ಮ, ಏನು ಹೆಸರು ನಿಮ್ಮದು?
ಶಾರದಮ್ಮ.
ಶಾರದಮ್ಮ ಅವರೇ, ಏನು ತೊಂದರೆ ಆಗ್ತದೆ ನಿಮಗೆ?
ನಮಗೆ ಎದೆ ನೋವು ಬರ್ತಾ ಇರ್ತದೆ ಆಗಾಗ್ಗೆ, ನಿದ್ದೆ ಬರಲ್ಲ. ಈ ಪ್ರ ಈಗ ಟವರಿಂದಲೇ ನಾವು ಹೇಳಿ ಹೇಳಿ ಸಾಕಾಗೋಯ್ತು. ಅವನು ಆಗಲ್ಲ ನಮಗೆ, ಏನು ಮಾಡ್ತಾರೆ ಮಾಡ್ಕೊ ಹೋಗಿ ಅಂತಾರೆ. ಏನು ಮಾಡ ಅಂತಾರೆ.
ಹಂಗಂತಾರ?
ನೀವು ಮಾಡೋದು ಸಣ್ಣ ಸಣ್ಣ ಮಕ್ಕಳು ಅವೆ ಸರ್.
ಹಾಂ, ಇವಾಗ ನಿಮ್ಮ ಮನೆಯಲ್ಲಿ ಮಕ್ಕಳಿದಾವ? ಅವ್ರಿಗೇನು ತೊಂದರೆ ಆಗ್ತದೆ?
ಅವ್ರಿಗೆ ಯಾವಾಗ ಹುಷಾರಿರಲ್ಲ. ನಾವು ಎರಡು ಮೂರು ಸಲ ಅಡ್ಮಿಂಟು ಮಾಡಿದ್ದು, ಮಕ್ಕಳಿಗೆ ಅಡ್ಮಿಂಟ್ ಮಾಡಿದ್ದೀವಿ. ಜ್ವರ ಬರ್ತಾ ಇರ್ತವೆ. ನಾವು ಮಕ್ಕಳು ನೋಡಬೇಕಲ್ಲ ಅಂದ್ಬಿಟ್ಟು ನೋಡ್ರಿ ಅವ್ರಿಗೆ ಮನೇನೂ ಮಾಡಿಕೊಟ್ಟು ಬೇರೆ ಇರಿಸ್ಬಿಟ್ಟಿದ್ದೀವಿ ನಾವು ಅವರು.
ಓ, ನೀವು ಈ ಪ್ರಾಬ್ಲಮ್ಗೋಸ್ಕರನೇ ಇನ್ನೊಂದು ಬಾಡಿಗೆ ಮನೆ ಮಾಡಿದ್ದೀರಾ?
ಹಾಂ ಹಾಂ ಬಾಡಿಗೆ ಮನೆ ಮಾಡಿ ಇಡ್ಸಿದ್ದೀವಿ ಸರ್.
ಓ, ನೀವು ಮತ್ತೆ ಮತ್ತೆ ನಿಮಗೆ ತೊಂದರೆ ಆಗುತ್ತಲ್ಲ, ನೀವೇನು ಮಾಡ್ತೀರಾ?
ಏನು ಮಾಡೋದು ನಾವು, ಈಗ ವಯಸ್ಸಾದಂಥ ಕಾಲ ಅಂತ ಮಕ್ಕಳಿಗೆ ಅವ್ರ ಬೆಳವಣಿಗೆ ಬೇಡವಾ ಸರ್? ಅದಕ್ಕೋಸ್ಕರ ನಾವು ಅವ್ರನ್ನ ಬೇರೆ ಇಕ್ಕಿದ್ದೀವಿ.
ಇವಾಗ ನಿಮ್ಮ ಯಜಮಾನ್ರಿಗೆ ಯಾವ ಥರ ತೊಂದರೆ ಆಗ್ತದೆ ರಾತ್ರಿ ಹೊತ್ತು, ಬೆಳಗ್ಗೆ ಹೊತ್ತು ಆ ಟವರಿಂದ?
ಆ ಟವರಿಂದ ಅವ್ರಿಗೆ ಅದೇ ಕಣ್ಣಿಂದೇ ಪ್ರಾಬ್ಲಮ್ಮು ಜಾಸ್ತಿ. ಮುಂಚೆಲೆಲ್ಲ ಚೆನ್ನಾಗಿ ಓಡಾಡೋರು, ಚೆನ್ನಾಗೆಲ್ಲ ಪ್ರಾಬ್ಲಮ್ಮು. ಎದೆಗೆ ಉಸಿರಾಡೋಕ್ಕಾಗಲ್ಲ, ಅಳತಿಗೆ ಪ್ರಾಬ್ಲಮ್.
ಮಗ ಓಡಾಡ್ತಾ ಇದ್ದಾನೆ.
ಹೇಳ್ಬೋದಾ? ಈ ಮೊಬೈಲ್ ಟವರ್ ಹಾಕ್ಸೋದ್ರಿಂದ ನನಗೆ ಕಣ್ಣು ಪ್ರಾಬ್ಲಮ್ ಆಗಿದೆ. ಇದರಿಂದ ಪ್ರಾಬ್ಲಮ್ ಜಾಸ್ತಿ ಆಗಿದೆ ನನಗೆ. ಇವಾಗ ಕಣ್ಣು ಆಪ್ರೇಷನ್ ಆಗಿದೆ. ಇವಾಗ ಪ್ರಾಬ್ಲಮ್ ಇದೆ ನಮಗೆ.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.